ನಾಳೆ ಗುರುವಾರ, ರಾಯರಿಗೆ ಪ್ರಿಯವಾದ ವಾರವೇ ಗುರುವಾರ. ರಾಯರಿಗೆ ಪ್ರಿಯವಾದ ದಿನದಂದು ನೀವು ರಾಯರ ಈ ಪ್ರಿಯವಾದ ಮಂತ್ರವನ್ನು ಸ್ಮರಣೆ ಮಾಡುವುದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಯಾವುದೇ ಕಷ್ಟ ಇದ್ದರೂ ಗುರುರಾಯರ ಸ್ಮರಣೆ ಮಾಡುವುದರಿಂದ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ರಾಯರಿಗೆ ಪ್ರಿಯವಾದ ಈ ಪುಟ್ಟ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಯಾವುದೇ ಕಷ್ಟವಾದರೂ ಪರಿಹಾರ ಹಾಗೇ ಆಗುತ್ತದೆ. ಹಾಗಾದರೆ ಆ ಮಂತ್ರ ಯಾವುದು, ಹೇಗೆ ಪಠನೆ ಮಾಡಬೇಕು, ಎಷ್ಟು ಬಾರಿ ಪಠಿಸಬೇಕು, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡುವುದರಿಂದ ಅವರಿಗೂ ಸಹ ರಾಯರ ಕೃಪೆ ಖಂಡಿತವಾಗಿಯೂ ಆಗುವುದಲ್ಲದೆ ನಿಮಗೂ ಸಹ ರಾಯರ ಅನುಗ್ರಹವಾಗುತ್ತದೆ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಮಸ್ಯೆಗಳಿದ್ದರೂ ನೀವು ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಇಟ್ಟು ಪೂಜೆ ಮಾಡುತ್ತಾ ಬನ್ನಿ. ಯಾವುದೇ ರೀತಿಯಾದಂತಹ ದುಡ್ಡು ಕಾಸು ಸಾಲದ ಸಮಸ್ಯೆ ಎಲ್ಲವೂ ನಿವಾರಣೆ ಆಗುತ್ತದೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಬಹುದು. ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ರಾಘವೇಂದ್ರ ಸ್ವಾಮಿಗೆ ಪ್ರಿಯವಾದ ಮಂತ್ರ ಯಾವುದು ಅಂದರೆ ಗಾಯತ್ರಿ ಮಂತ್ರ. ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಒಂದು ಬಾರಿಯಲ್ಲ, ದಿನಕ್ಕೆ ಇಪ್ಪತ್ತೊಂದು ಬಾರಿ, ಸಮಯವಿದ್ದರೆ ನೂರ ಎಂಟು ಬಾರಿಯಾದರೂ ಜಪಿಸಬಹುದು. ಇದು ತುಂಬ ಶ್ರೇಷ್ಠವಾದ ಪವಿತ್ರವಾದ ಮಂತ್ರವಾಗಿದೆ. ರಾಘವೇಂದ್ರ ಗಾಯತ್ರಿ ಮಂತ್ರ ಪಠಿಸುವುದು ಕೆಲವು ನಿಯಮಗಳಿವೆ, ಅದೇನು ಅಂತ ತಿಳಿಸ್ತೀನಿ ನೋಡಿ. ಸತತವಾಗಿ ರಾಘವೇಂದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ಆರಂಭಿಸಿದಾಗ ನಲವತ್ತೆಂಟು ದಿನಗಳವರೆಗೂ ಪಠಣೆ ಮಾಡಬೇಕು. ಗುರುವಾರ ಅಥವಾ ಶುಕ್ಲ ಪಕ್ಷ ಪುಷ್ಯ ನಕ್ಷತ್ರ ದಿನಗಳಲ್ಲಿ ತುಂಬ ವಿಶೇಷವಾಗಿ ಈ ಶಕ್ತಿ ದಿನಗಳು ಆಗಿರುವುದರಿಂದ ಈ ದಿನಗಳಲ್ಲಿ ಆರಂಭಿಸಿದರೆ ಬಹಳ ಒಳ್ಳೆಯದಾಗುತ್ತೆ. ಪ್ರತಿದಿನ ನೂರ ಎಂಟು ಬಾರಿಯಂತೆ ನಲವತ್ತೆಂಟು ದಿನಗಳ ಕಾಲ ಸತತವಾಗಿ ಶ್ರೀ ಗುರುರಾಯರ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಬಂದಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಆಪತ್ ಬಾಂಧವ ರಾಘವೇಂದ್ರ ಸ್ವಾಮಿಯು ನಿಮಗೆ ಅನುಗ್ರಹವನ್ನು ಕೊಟ್ಟೇ ಕೊಡುತ್ತಾನೆ. ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರ ಹೇಗಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಅದನ್ನು ಒಂದು ಬಿಳಿಯ ಹಾಳೆಯಲ್ಲಿ, ಸ್ವಚ್ಛವಾಗಿರೋ ಬಿಳಿ ಹಾಳೆಯಲ್ಲಿ ಅದನ್ನು ಬರ್ಕೋಬೇಕು. ಮಂತ್ರ ಹೇಳ್ತೀನಿ. ಓಂ ವೆಂಕಟನಾಥಾಯ ವಿದ್ಮಯೇ ಸಚ್ಚಿದಾನಂದಾಯ ಧೀಮಯೇ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಯೇ ತಿಮ್ಮಣ್ಣ ಪುತ್ರಾಯ ಧೀಮಯೇ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಯೇ ವ್ಯಾಸರಾಜಾಯ ಧೀಮಯೇ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರ ತುಂಬ ಪವರ್ಫುಲ್ ಆದಂತಹ ಮಂತ್ರ. ಈ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ ಪಠಿಸಿದರೆ ತುಂಬ ಒಳ್ಳೆಯದು.
ದಿನಾಗ್ಲೂ ಪಠಿಸುವುದರಿಂದ ರಾಯರ ಆಶೀರ್ವಾದ ನಿಮ್ಮ ಮೇಲೆ ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಅಲ್ಲದೆ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಮಸ್ಯೆ ಇದ್ದರೂ ಕೂಡ ಶಾಶ್ವತವಾಗಿ ಬಗೆಹರಿಯುತ್ತದೆ. ಅಂತಹ ಮಹಾ ಮಹಿಮೆ ಇರುವಂತಹ ಈ ಶಕ್ತಿಯುತವಾದ ಮಂತ್ರವನ್ನು ದಿನಕ್ಕೆ ನೂರ ಎಂಟು ಬಾರಿ ನಲವತ್ತೆಂಟು ದಿನಗಳವರೆಗೂ ಪಠಿಸುತ್ತಾ ಬನ್ನಿ. ಎಲ್ಲ ಕಷ್ಟಗಳು ಸ್ವತಃ ರಾಯರೇ ಖುದ್ದು ನಿಮ್ಮ ಬೆನ್ನ ಹಿಂದೆ ನಿಂತು ಶಾಶ್ವತವಾಗಿ ಪರಿಹಾರ ಮಾಡ್ತಾರೆ. ನಿಮ್ಮ ಜೀವನದ ಇನ್ಯಾವುದೇ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೂ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ.